ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಸೇವಾ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಈಗ ನಾವು ಶ್ರಾವಣ ಮಾಸದಲ್ಲಿದ್ದೇವೆ. ಶ್ರಾವಣ ಮಾಸ ಅಂತ ಹೇಳಿದರೆ ಇಬ್ಬರ ಮಹಾಮಹಿಮರ ಆರಾಧನೆ ಬರ್ತಕ್ಕಂಥ ಮಾಸ. ಮೊದಲ ಶುಕ್ಲ ಪಕ್ಷದಲ್ಲಿ ಇಬ್ರಾಂಪುರ ಅಪ್ಪವರ ಆರಾಧನೆ ಬಂದಿದೆ. ಎರಡನೇ ಕೃಷ್ಣ ಪಕ್ಷದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಬಂದಿದೆ. ಅದರ ನಡುವೆ ಹಬ್ಬಗಳ ಮಾಸ ಅಂತ ನಾವೇನು ಕರಿತೀವಿ, ಹಬ್ಬಗಳನ್ನು ಸ್ವಾಗತ ಮಾಡ್ತಕ್ಕಂಥ ಶ್ರೇಷ್ಠ ಮಾಸ. ಕೊಲ್ಲಾಪುರ ಮಹಾಲಕ್ಷ್ಮಿ, ಕಲ್ಲೂರು ಮಹಾಲಕ್ಷ್ಮಿ ಎಲ್ಲರನ್ನೂ ಒಲಿಸಿಕೊಳ್ಳತಕ್ಕಂತಹ ಆ ಮಹಾಲಕ್ಷ್ಮಿ ಎಲ್ಲರ ಮನೆಗೆ ಬರ್ತಕ್ಕಂಥ ಒಂದು ವಿಶೇಷ ಮಾಸ ಅಂತ ಹೇಳಿದರೆ ಅದು ಶ್ರಾವಣ ಮಾಸ. ಶ್ರಾವಣ ಶನಿವಾರ ಕೂಡ ಭಾಳ ವಿಶೇಷವಾಗಿ, ಶ್ರಾವಣ ಸೋಮವಾರ, ಅಲ್ಲಿಯ ಪ್ರತಿಯೊಂದು ದಿನ, ವಾರದ ದಿನ ಬಹಳ ವಿಶೇಷವಾಗಿರ್ತದೆ. ಶ್ರಾವಣ ಮಾಸದಲ್ಲಿ ಮಾಡಿದ ಸಾಧನೆ ಅದ್ಭುತ, ಅದು ಅನಂತವಾಗಿ ಭಗವಂತ ನಮಗೆ ಪುಣ್ಯವನ್ನು ಕೊಡ್ತಕ್ಕಂಥ ಮಾಸ. ಆ ಶ್ರಾವಣ ಮಾಸದಲ್ಲಿ ನಮಗೆ ಸತ್ಯವರ ತೀರ್ಥರ ಆರಾಧನೆ ಕೂಡ ಬರ್ತಾ ಇದೆ. ಅಂದರೆ ಆಚಾರ್ಯರ ಮಧ್ವರ ನಂತರ 26ನೇ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಸತ್ಯವರ ತೀರ್ಥ ಶ್ರೀಪಾದಂಗಳವರು. ಅವರ ಪೂರ್ವಾಶ್ರಮದ ಹೆಸರು ಕೃಷ್ಣಾಚಾರ್ಯರು ಅಂತ ಹೇಳಿ, ಅವರ ವಿಶೇಷ ಅವರ ಒಂದು ಸಾಧನೆ, ಯಾಕಂದರೆ ಅವರು ಪೀಠವನ್ನು ಸ್ವೀಕಾರ ಮಾಡಿದ್ದು ಸತ್ಯಸಂಧರು. ಸತ್ಯಸಂಧರು ಯಾರಂತ ಹೇಳಿದರೆ ಸತ್ಯಭೂತ ತೀರ್ಥ ಶ್ರೀಪಾದಂಗಳವರ ನೆಚ್ಚಿನ ಶಿಷ್ಯರು, ಅವರ ಕರಕಮಲ ಸಂಜಾತರು. ಅವರ ನಂತರ ಇವರಿಗೆ ಬರ್ತಾ ಇದೆ ಸತ್ಯವರ ತೀರ್ಥರಿಗೆ. ಮುಂದೆ ಸತ್ಯವರ ತೀರ್ಥರು ತಮ್ಮ ಮಠದಲ್ಲಿರ್ತಕ್ಕಂಥ ದಿವಾನಿಗೆ, ಯಾಕಂದರೆ ಆ ದಿವಾನಿಗೆ ಯಾಕೆ ಕೊಟ್ಟರು ಅಂತ ಹೇಳಿದರೆ, ಆ ಮಠದಲ್ಲಿ ಕಳೆದು ಹೋಗಿರ್ತಕ್ಕಂಥ ಎಲ್ಲ ಮೂರ್ತಿಗಳು, ಮಠದ ಸಾಮಾನು, ಆಸ್ತಿ, ಬಂಗಾರ ಎಲ್ಲ ಆ ದಿವಾನ ಕಷ್ಟಪಟ್ಟು ವಾಪಸ್ ತಂದ ಸಂಬಂಧ ಆತನ ಒಂದು ನಿಯತ್ತಿಗೆ ಮೆಚ್ಚಿ ಅವರಿಗೆ ಮುಂದಿನ ಆಶ್ರಮ ಕೊಡ್ತಾರೆ. ಅವರಿಗೆ ಮುಂದೆ ಸತ್ಯಧರ್ಮ ತೀರ್ಥರಂತ ಹೇಳಿ ಪ್ರಖ್ಯಾತಿ ಆಗ್ತಾರೆ. ಸಂತೆ ಬೀದರ್ನಲ್ಲಿ ಎರಡು ವೃಂದಾವನ ಇದೆ, ಸತ್ಯಪರಾಯಣ ತೀರ್ಥರ, ಸತ್ಯವರ ತೀರ್ಥರ ಎರಡು ವೃಂದಾವನಗಳನ್ನು ಸಂತೆ ಬೀದರ್ನಲ್ಲಿ ನೋಡಬೇಕು. ಅವರ ಸಂತೆ ಕೇವಲ 3 ವರ್ಷ 4 ತಿಂಗಳು 4 ದಿನ ಪೀಠದಲ್ಲಿರ್ತಕ್ಕಂಥ ಸತ್ಯವರ ತೀರ್ಥಗಳ ಸಾಧನೆ ಭಾಳ ಅಮೂಲ್ಯ ಮತ್ತು ಅಮೋಘ. ಯಾಕಂತ ಹೇಳಿದರೆ ಇವತ್ತು ನಾವು ಮಾತ್ನೂರು ವಿಷ್ಣು ತೀರ್ಥರಂತ ನಾವೇನು ಕರಿತೀವಿ, ಕೊಪ್ಪಳದಿಂದ ಕೇವಲ 10ರಿಂದ 12 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಮಾತ್ನೂರು ವಿಷ್ಣು ತೀರ್ಥರ ಮೂಲ ವೃಂದಾವನ. ಆ ವಿಷ್ಣು ತೀರ್ಥರನ್ನು ಒಂದು ಸನ್ಯಾಸಾಶ್ರಮ ಕೊಟ್ಟಂಥ ಕೀರ್ತಿ ಸತ್ಯವರ ತೀರ್ಥರಿಗೆ ಬರ್ತಾ ಇದೆ. ಇವತ್ತು ಸತ್ಯವರ ತೀರ್ಥರು ಅವರಿಗೆ ಆಶ್ರಮ ಕೊಡಲಿಕ್ಕೆ ಇವತ್ತು ನಮ್ಮ ಭಾಗವತ ಸಾರದ್ವಾರ ನೋಡ್ತಿದ್ದಿಲ್ಲ. ನಮ್ಮ ಯಾಕಂದರೆ ವ್ಯಾಸ ತತ್ವನಿಗೆ ಅಚ್ಚುಮೆಚ್ಚಿನ ಶಿಷ್ಯರು ಅಂತ ಹೇಳಿದರೆ ಮಾದನೂರು ವಿಷ್ಣುತೀರ್ಥರ ಅಂತರನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸತ್ಯವರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಒಬ್ಬ ಯತಿ ಶ್ರೇಷ್ಠರ ಸ್ಮರಣೆ ಮಾಡಿದಾಗ ಅವರ ಗುರುಗಳು ಸತ್ಯಸಂಧರು ಬರ್ತಾರೆ, ಅವರು ಯಾರಿಗೆ ಆಶ್ರಮ ಕೊಟ್ಟರು ಸತ್ಯ ಧರ್ಮರು ಬರ್ತಾರೆ, ಯಾರು ಆಶ್ರಮ ತಗೊಂಡವರು ಸತ್ಯವರ ತೀರ್ಥ ಶ್ರೀಪಾದಂಗಳವರು ಬರ್ತಾರೆ. ಅವರ ಸಾಧನೆ, ಅವರ ಗ್ರಂಥಗಳ ಅಧ್ಯಯನ, ಅವರು ಸಮಾಜಕ್ಕೆ ಕೊಟ್ಟಂಥ ಒಂದು ಕೊಡುಗೆ ಬಗ್ಗೆ ನಾವು ನೀವೆಲ್ಲರೂ ಅದರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಆ ಎಲ್ಲ ಮಹಾಮನ ಸಮಯ ಮಾಡೋಣ. ಜೊತೆಗೆ ಒಂದು ವಿಶೇಷವಾಗಿ ದಾಸ ಮಹಿಳೆ ಅಂತ ನಾವೇನು ಕರಿತೀವಿ, ಹೆಳವನಕಟ್ಟಿ ಗಿರಿಯಮ್ಮನ ಆರಾಧನೆ ಕೂಡ ಈ ಒಂದು ಭಾಗದಲ್ಲಿ ಬರ್ತಾ ಇದೆ. ಹೆಳವನ ಕಟ್ಟಿ ಅಂತ ಹೇಳಿದ್ರೆ ರಾಣೆಬೆನ್ನೂರು ತಾಲೂಕು. ಅವರ ತಂದೆ ಬಿಷ್ಟಪ್ಪನವರು ರಾಣೆಬೆನ್ನೂರಲ್ಲಿ ಜನ್ಮ ತಾಳಿದ್ರು ಕೂಡ ಬಿಷ್ಟಪ್ಪನವರು ಅವರ ತಂದೆಯವರು. ಕಮ್ಮಾರಕಟ್ಟೆ ಅಂತ ಹೇಳಿ ಅವರ ಹಳ್ಳಿ, ಆಕೆ ಆ ಹಳ್ಳಿ ಹತ್ತಿರ ಇರ್ತಕ್ಕಂಥದ್ದೇ. ಇವತ್ತು ನೀವು ಹರಿಹರದಿಂದ ಶಿವಮೊಗ್ಗಕ್ಕೆ ಹೋಗುವ ಹಾದಿಯಲ್ಲಿ ರಂಗನಾಥನ ಗುಡಿ ಕಾಣಿಸ್ತದೆ. ಅಲ್ಲಿ ಹೆಳವನ ಕಟ್ಟೆ ಕೂಡ ಇದೆ. ಆ ಹೆಳವನ ಕಟ್ಟೆ ಅಂತ ಹೇಳಿದರೆ ಆ ಹೆಳವನ ಯಾವ ಹೆಳವಂದ್ರೆ ಯಾರು ಅಂತ ಹೇಳಿದರೆ ನಾವು ಪುರಾಣದ ಪ್ರಕಾರ ಸೂರ್ಯನ ಸಾರಥಿ ಅರುಣ. ಅರುಣಗೆ ಇನ್ನೂ ದೇಹದ ಕೈಕಾಲು ಕೆಳಗಿನ ಭಾಗ, ಸೊಂಟದ ಕೆಳಭಾಗ ಯಾವುದೂ ನಿರ್ಮಾಣ ಆಗಿದ್ದಿಲ್ಲ. ಅವಾಗೇ ಮೊಟ್ಟೆ ಒಡೆದು ಬಂದದಕ್ಕೆ ಕೇವಲ ಮೇಲಿನ ಭಾಗ ಆಯಿತು. ಆ ಮೇಲಿನ ಭಾಗ ಆದದಕ್ಕೆ ಅವರು ಮುಂದೆ ಸೂರ್ಯನ ಸಾರಥಿಯಾದ. ಆ ಸೂರ್ಯನ ಸಾರಥಿಯಾದ ಮೇಲೆ ಆ ಒಂದು ಹೆಳವನ ಕಟ್ಟೆ ಹತ್ತಿರ ತಪಸ್ಸು ಮಾಡಿದ. ಅದಕ್ಕೆ ಹಿಂಗಾಗಿ ಹೆಳವನ ಕಟ್ಟೆ, ಹೆಳವಂದರೆ ಕೈಕಾಲು ಇಲ್ಲದವ್ರಿಗೆ ಹೆಳವ ಅಂತಾರೆ. ಆ ಅರುಣ ಕೂಡ ಕೈಕಾಲು ಇದ್ದಿಲ್ಲ. ಹಿಂಗಾಗಿ ಅರುಣ ತಪಸ್ಸು ಮಾಡಿದ ಸ್ಥಳ ಅದು ಹೆಳವನ ಕಟ್ಟೆ. ಹೀಗಾಗಿ ಗಿರಿಯಮ್ಮಿಗೆ ಆ ಕಟ್ಟೆ ಬಹಳ ಪ್ರೀತಿಯಾಗಿತ್ತು. ಮುಂದೆ ಅದನ್ನು ಬರುವ ದಿನಗಳಲ್ಲಿ ನಮ್ಮ ಈ ಕಲಿಯುಗದಲ್ಲಿ ಏನಾಯ್ತು ಅಂತ ಹೇಳಿದರೆ, ಅಲ್ಲಿ ಇನ್ನೊಬ್ಬ ಹೆಳವ ಕೂಡ ಆ ಕಟ್ಟಿ ಮೇಲೆ ಕೂತು ದನಗಳನ್ನು ಮೇಯಿಸ್ತಾ ಇದ್ದ. ಆ ದನಗಳಲ್ಲಿ ಒಂದು ದನ ಒಂದು ಹುತ್ತದಲ್ಲಿ ಹೋಗಿ ಹಾಲು ಕೊಡ್ತಾ ಇತ್ತು. ಅದನ್ನು ನೋಡಿದ, ಹುತ್ತದಲ್ಲಿ ಏನಂತ ನೋಡಿದಾಗ ಸಾಕ್ಷಾತ್ ರಂಗನಾಥ ಸ್ವಾಮಿ ಇದ್ದ. ಅಲ್ಲಿ ಇರ್ತಕ್ಕಂಥ ಪಾಳೆಗಾರರು ಹೇಳಿ ಅಲ್ಲಿ ದೊಡ್ಡ ಬೃಹತ್ತಾದ ಒಂದು ಗುಡಿಯನ್ನು ಕಟ್ಟಿಸಿದರು. ರಂಗನಾಥನ ಗುಡಿ ಕಟ್ಟಿಸಿದ ಮೇಲೆ ಆ ಹಳ್ಳಿಯಲ್ಲಿರ್ತಕ್ಕಂಥ ಹೆಳವನ ಕಟ್ಟಿ ಗಿರಿಯಮ್ಮ ಆ ರಂಗನಾಥನ ಸೇವೆ ಮಾಡಿ ಆ ಭಾಗ ಸಾಕ್ಷಾತ್ ಯಶೋಧನ ಅವತಾರಕ್ಕೆ ಅಂಥ ಸಾಧನೆಯನ್ನು ಮಾಡಿದ ಮಹಾ ದಾಸ ಮಹಿಳೆ ಅಂತ ಹೇಳಿದರೆ ಹೆಳವನಕಟ್ಟಿ ಗಿರಿಯಮ್ಮ. ಸಾಕಷ್ಟು ಸ್ತೋತ್ರಗಳನ್ನು, ಸುಳಾದಿಗಳನ್ನು, ಉಗಾಭಗಳನ್ನು ಮಾಡಿದ್ದಾರೆ. ಅವರ ಕಾಲ ಅಂತ ಹೇಳಿದರೆ ಗೋಪಾಲದಾಸರು, ವಿಜಯದಾಸರು, ಜಗನ್ನಾಥದಾಸರು, ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಒಂದು ಕಾಲ. ಆ ಕಾಲದಲ್ಲಿದ್ದಂಥ ಮಹಾ ಮಹಿಮೆ, ಮಹಾ ಮಹಿಳೆ ಅಂತ ಹೇಳಿದರೆ ಹೆಳವನ ಕಟ್ಟಿ ರಂಗನಾಥನ ಒಂದು ಅಂಕಿತದಲ್ಲಿ ಆ ಹೆಳವನ ಕಟ್ಟಿ ಗಿರಿಯಮ್ಮ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಬಿಷ್ಟಪ್ಪ ಅಂತ ಅವರ ತಂದೆ. ಬಿಷ್ಟಪ್ಪ ಯಾರು ಅಂತ ಹೇಳಿದರೆ, ಇವತ್ತು ನೀವು ಹಂಪಿಗೆ ಹೋದಾಗ ಹಂಪಿಯ ಶಿವನ ಗುಡಿಯ ಮುಂದೆ ಬೃಹತ್ ಆಕಾರದ ಒಂದು ಗೋಪುರ ಇದೆ. ಆ ಗೋಪುರವನ್ನು ಕಟ್ಟಿಸಿದ ಕೀರ್ತಿ ಆ ಬಿಷ್ಟಪ್ಪ ಈಗ ಸಲ್ತಾ ಇದೆ. ಇವತ್ತು ನೀವು ಬಿಷ್ಟಪ್ಪಯ್ಯನ ಮೂರ್ತಿ ಎಲ್ಲಿ ನೋಡ್ಬೋದು ಅಂತ ಹೇಳಿದರೆ, ಆ ಬಿದರಲ್ಲಿ ಇರ್ತಕ್ಕಂಥ ವಿಠ್ಠಲ ಒಂದು ಗ್ರಾಮ ಇದೆ ಅಲ್ಲಿ. ಆ ಅಲ್ಲಿ ಹೋದರೆ ಅಲ್ಲಿ ನಿಮಗೆ ಆ ವಿಠ್ಠಲನ ಮೂರ್ತಿ, ಅಲ್ಲಿ ಬಿಷ್ಟಪ್ಪಯ್ಯನ ಮೂರ್ತಿ ಕೂಡ ನಿಮಗೆ ನೋಡ್ಲಿಕ್ಕೆ ಸಿಗುತ್ತದೆ. ಬಿದರಳ್ಳಿಯಿಂದ ಅಂದರೆ ಮೊದಲಗಟ್ಟೆಯಿಂದ ಬಿದರಳ್ಳಿ ಬರಬೇಕು. ಬಿದರಳ್ಳಿಯಿಂದ ಕೇವಲ ವಿಟ್ಲಾಪುರ ಅಂತೇಳಿ ಒಂದು ಹಳ್ಳಿ ಇದೆ. ಆ ವಿಟ್ಲಾಪುರದ 10 ಕಿಲೋಮೀಟರ್ದಲ್ಲಿ ಈ ಬಿಷ್ಟಪ್ಪನ ಒಂದು ಮೂರ್ತಿ ಕೂಡ ನೋಡ್ಬೋದು. ಅಂದರೆ ಹಂಪಿ ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೂ ಹೆಳವನಕಟ್ಟೆ ಗಿರಿಯಮ್ಮಕ್ಕೂ ವಿಶೇಷ ಒಂದು ಅವಿನಾಭಾವ ಸಂಬಂಧವಿದೆ. ಅಂಥ ಒಂದು ಸಾರಿ ಸುಮತೀಂದ್ರ ತೀರ್ಥ ಶ್ರೀಪಾದಂಗಳು, ರಾಯರ ಮಠದಲ್ಲಿ ಬರ್ತಕ್ಕಂಥ ಸುಮತೀಂದ್ರ ತೀರ್ಥ ಶ್ರೀಪಾದಂಗಳವರು ಒಂದು ಸಾರಿ ಆ ಹೆಳವನಕಟ್ಟೆ ಗ್ರಾಮ ಅಲ್ಲಿ ಬಂದಾಗ ಆ ಒಂದು ಟೈಮ್ನಲ್ಲಿ ಎಲ್ಲರಿಗೂ ಮುದ್ರೆ ಹಣ ಹಾಕಲಕ್ಕ ಈಕೆ ಕೂಡ ಎರಡು ಕೈ ಒಡ್ತಾಳೆ, ನನಗೂ ಮುದ್ರೆ ಹಾಕ್ರಿ ಅಂತ ಹೇಳಿ. ಆವಾಗ ಆಕಿನ ಕೈ ನೋಡಿ ಅವ್ರಿಗೆ ಗಾಬರಿ ಆಗಿಬಿಡ್ತದೆ. ಎಂಥ ಪುಣ್ಯವಂತಮ್ಮ, ನನಗೆ ಹಾಕಲಿಕ್ಕೆಲ್ಲ ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ನಿನಗೆ ಮುದ್ರೆ ಹಾಕಿದ್ದಾನೆ, ನೀ ಯಶೋಧ ಅವತಾರ ಅಂತ ಹೇಳಿ ಭಾಳ ಆನಂದಪಟ್ಟು ನಿನ್ನ ಕೃಷ್ಣನ ನನಗೆ ತೋರಿಸು ಅಂತ ಹೇಳಿ ಆ ಸುಮತೀಂದ್ರ ತೀರ್ಥ ಶ್ರೀಪಾದಂಗಳವರು ಕೇಳ್ತಾರೆ. ನಂತರ ಗೋಪಾಲದಾಸರು ತಾವು ಮಾಡಿರ್ತಕ್ಕಂಥ ಪೂಜೆಯ ವಿಗ್ರಹಗಳನ್ನು ಆಕೆಗೆ ಒಂದು ಉಪಾಸನೆ ಸಂಬಂಧ ಕೊಡ್ತಾರೆ. ಕೊನೆಯವರೆಗೂ ಆಕೆ ತನ್ನ ಹೆಳವನಕಟ್ಟೆ ಗಿರಮ್ಮ ಆ ಪೂಜೆ ಮಾಡಿ ಸಾಕ್ಷಾತ್ ರಂಗೋಲಿ ಹಾಕಿಬಿಟ್ರೆ ಕೃಷ್ಣಮ್ಮನ ಕುಣಿಬೇಕಂತೆ. ಯಾಕಂತ ಹೇಳಿದ್ರೆ ಆಕಿ ಮಜ್ಜಿಗೆ ಕಡೆಯ ಕಾಲಕ್ಕೆ ಆಕೆಗೆ ಎಂದೆಂದೂ ಕಾಣಿಸೋದಿಲ್ಲ. ಆಕೆಗೆ ಭುಜದ ಮೇಲೆ ಎರಡು ಕೈ ಇಟ್ಟು ಕೃಷ್ಣ ಕುಣಿದಂತೆ. ಯಾವಾಗ ಎದ್ದು ನೋಡಿದ್ರು ಕೃಷ್ಣನ ಗೆಜ್ಜೆ ಸಪ್ಪಳಾಗಬೇಕು, ಆ ಕೈ ಆ ಆಕೆಯ ಭುಜದ ಮೇಲೆ, ಅಂದರೆ ಆ ಕೃಷ್ಣನ ಕೈ ಭುಜದ ಮೇಲೆ ಬರ್ತಕ್ಕಂಥ ಒಂದು ಆ ಒಂದು ವಿಶೇಷತೆ ಆ ಹೆಳವನಕಟ್ಟೆ ಗಿರಿಯಮ್ಮಿಗಿದೆ. ಸಾಕ್ಷಾತ್ ಆಕೆ ಹೇಳಿದ್ಲು, ನಂಗೆ ಲೌಕಿಕದಲ್ಲಿ ನಂಗೆ ಏನು ಇದಿಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದಾಗ ಮತ್ತೆ ತನ್ನ ಗಂಡನಿಗೆ ಮರು ಮದುವೆ ಮಾಡಿದ ಕೀರ್ತಿ ಹೆಳವನಕಟ್ಟೆ ಗಿರಿಯಮ್ಮಿಗೆ ಸಲ್ತಾ ಇದೆ. ಹೆಳವನಕಟ್ಟೆ ಅಂದರೆ ಮಲೆಬೆನ್ನೂರು ಆಕಿನ ಜನ್ಮಸ್ಥಳ, ರಾಣೆಬೆನ್ನೂರು ತಾಲೂಕಲ್ಲಿರ್ತಕ್ಕಂಥ ಆ ಒಂದು ಆ ಹೆಳವನಕಟ್ಟೆ ಗಿರಿಯಮ್ಮ ಯಾವ ದಾಸ ಶ್ರೇಷ್ಠರು ಯಾವ ಥರ ಸಾಧನೆ ಮಾಡಿದ್ದಾರೆ, ಮಹಿಳಾ ಸಾಧಕಿ ಅಂತ ಹೇಳಿದರೆ ನಮ್ಮ ಹರಪನಹಳ್ಳಿ ಭೀಮವ್ವ, ಗಲಗಲಿ ಅಮ್ಮನವರು ಜೊತೆಗೆ ಈ ನಮ್ಮ ಹೆಳವನಕಟ್ಟೆ ಗಿರಿಯಮ್ಮನ ಸಾಧನೆ ಕೂಡ ಅಮೋಘ ಅಮೂಲ್ಯವಾಗಿದೆ. ಯಾಕಂತ ಹೇಳಿದರೆ ಯಾರಾದರೂ ಆಕೆ ಏನಾದರೂ ಸಮಸ್ಯೆಗಳಾದರೆ ಆ ಹೆಳವನಕಟ್ಟೆ ಗಿರಿಯಮ್ಮನ ಹತ್ರ ಬಂದು ಅದಕ್ಕೆ ತೊಗೊಂಡು ಹೋಗ್ತಿದ್ರಂತೆ. ಅಂತ ಒಂದು ಸಾರಿ ತಿರುಪತಿಯಲ್ಲಿ ಒಬ್ಬ ಎರಡು ಕಣ್ಣು ಹೋಗಿದ್ದು ಸೇವೆ ಮಾಡಿದಂತೆ. ಸೇವೆ ಮಾಡಿದಾಗ ಆ ಕನಸಿನಲ್ಲಿ ವೆಂಕಟರಮಣ ಬಂದು, ನೋಡು ನಾನು ಒಂದು ಕಣ್ಣು ಕೊಟ್ಟಿದ್ದೇನೆ, ಇನ್ನೊಂದು ಕಣ್ಣು ಬೇಕಾದರೆ ನೀನು ಹೆಳವನಕಟ್ಟೆ ಗಿರಿಯಮ್ಮಲ್ಲಿ ರಂಗನಾಥರ ಹತ್ರ ಹೋಗಂತ ಹೇಳಿದಾಗ ಸಾಕ್ಷಾತ್ ಆ ಹೆಳವನಕಟ್ಟೆ ಗಿರಿಯಮ್ಮನ ಹತ್ರ ಬಂದು ಹೇಳಿದಾಗ ಭಾಳ ಅನ್ನದ ಶ್ರೀನಿವಾಸನೇ ಕಳಿಸಿನ ಅಂತ ಹೇಳಿ ಆಕೆ ಏನು ತುಪ್ಪದ ದೀಪ ಸಲ್ಲು ಅದಕ್ಕೇನು ಕಪ್ಪು ಬಂದಿತ್ತು, ಆ ಕಪ್ಪಿನ ಕಣ್ಣಿಗೆ ಆ ಅವನಿಗೆ ಹಚ್ಚಿದಾಗ ಎರಡು ಕಣ್ಣು ಬಂತಂತೆ. ಇವತ್ತಿಗೂ ಅಲ್ಲಿ ನಿದರ್ಶನ ಹೇಳ್ತಾ ಇದೆ. ಗುಬ್ಬಿ ತೊಗೊಂಡಿರ್ತಕ್ಕಂಥ ಬಂಗಾರ ಒಂದು ಉಂಗುರವನ್ನು ಒಂದು ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ ಗುಬ್ಬಿ ಒಂದು ರಚನೆ ಮಾಡಿ ಆ ಗುಬ್ಬಿಯ ಕಡೆಯಿಂದ ಆ ಬಂಗಾರದ ಆಭರಣ ತಂದ ಕೀರ್ತಿ ಆ ಹೆಳವನಕಟ್ಟಿ ಗಿರಿಯಮ್ಮ ಸಲ್ತಾ ಇದೆ. ಅತ್ಯಂತ ಸಾಧಕಿ, ಅಂಥ ಸಾಧಕಿಯರ ನಾಮಸ್ಮರಣೆ ಮಾಡೋಣ ಅಂತ ಹೇಳ್ತಾ ಇವತ್ತು ಸತ್ಯವರ ತೀರ್ಥ ಶ್ರೀಪಾದಂಗಳವರ ಸ್ಮರಣೆ ಮಾಡ್ತಾ, ಜೊತೆಗೆ ಹೆಳವನಕಟ್ಟಿ ಗಿರಿಯಮ್ಮನ ಸಾಧನೆ ಒಂದು ನಾವೆಲ್ಲರೂ ಸ್ಮರಣೆ ಮಾಡ್ತಾ ಇವತ್ತಿನ ನುಡಿ ಸ್ಮರಣೆ 340ನೇ ನುಡಿ ಸ್ಮರಣೆ ನಮನ. ಈ ಒಂದು ನುಡಿ ಸ್ಮರಣೆ ಭಗವಂತ ನಡೆಸಿಕೊಟ್ಟಿದ್ದಾನೆ. ಈ ಒಂದು ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ನಡೆಯಲಿ. ಆಮೇಲೆ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು. ಕಲಿಯುವುದಲ್ಲಿ ಭಗವಂತನ ನಾಮಸ್ಮರಣೆಗಿರ್ತಕ್ಕಂಥ ಶಕ್ತಿ ಯಾವುದಕ್ಕಿಲ್ಲ. ಕೊನೆಗೆ ನಮಗೆ ನಮಗೆ ಮೋಕ್ಷ ಬೇಕು, ಪುನರ್ಜನ್ಮ ಬೇಡ ಅಂತ ಹೇಳಿದ್ರೆ ಭಗವಂತನ ನಿರಂತರ ನಾಮಸ್ಮರಣೆಯೇ ನಮಗೆ ಕಾರಣ ಅಂತ ಹೇಳ್ತಾ, ಪ್ರತಿಯೊಬ್ಬರು ಭಗವಂತನ ಹರಿನಾಮಸ್ಮರಣೆ ನಿರಂತರವಾಗಿ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.